ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ Yashu kaannadiga. ಇವಾಗ ಹಂಗೆ ಡೀಸೆಲ್ ಕ್ಯಾನೆಲ್ಲ ಎತ್ಕೊಂಬಿಟ್ಟು ಸೀದಾ ಬಂಕ್ ಹತ್ರ ಹೋಗ್ಬೇಕು. ಬಂಕ್ ಹತ್ರ ಡೀಸೆಲ್ ತಂದು ಸೀದಾ ಟ್ಯಾಕ್ಟ್ರಿ ಹತ್ರ ಹೋಗಿ ಹಾಕೊಂಡು ಹೋಗ್ಬೇಕು ಕೆರೆ ಒಳಕ್ಕೆ. ಬರ್ರಿ, ಸಿಗ್ತೀನಿ ನಿಮ್ಗೆ ಅಲ್ಲಿ ಹೋಗಿ.
ಗುರು, ಅಲ್ಲಿಂದ ಡೀಸೆಲ್ ಎಲ್ಲ ತಗೊಂಡ್ಬಿಟ್ಟು ಸೀದಾ ಟ್ಯಾಕ್ಟ್ರಿಗೆ ಹಾಕೊಂಬಿಟ್ಟು ಸೀದಾ ಕೆರೆ ಒಳಗೆ ಬಂದಿದ್ದೀನಿ. ಈಗ ಲೋಡಿಂಗ್ ಹತ್ರ ನಮ್ಮ ಫ್ರೆಂಡ್ ಕೂಡ ಬಂದ, ಸೂರಿ ಅಂತ. ಗುರು, ಇನ್ನೂ ಫಸ್ಟ್ನೇ ಲೋಡೇನೆ ನೋಡಿ ಯಾವ ಥರ ಆಗಿದೆ ಟ್ಯಾಕ್ಟ್ರಿ ಅಂದರೆ ಎದ್ದು ನಿಂತ್ಕೊಂಡ್ಬಿಟ್ಟಿದೆ ಪಾಪ. ಏನಪ್ಪ ಅಂದರೆ ರಾಬರ ಲಾಕ್ ಆಗೈತೆ, ನೋಡ್ಕೊಂಡಿಲ್ಲ ಇವರು, ಅದರಿಂದ ಟ್ಯಾಕ್ಟ್ರಿ ಆ ಥರ ಎದ್ದು ನಿಂತಿರೋದು. ನೋಡಿ ಎಷ್ಟು ಜನ ಹಿಡ್ಕೊಂಡು ಬಗ್ಗಿದ್ರು ಎಳೆದ್ರು ಆಗ್ತಿಲ್ಲ. ನೋಡಿ ಯಾವ ಥರ ಎದ್ದು ಹಾರಾಡ್ತವೆ ಕೆರೆ ಒಳಗೆ ಅಂದರೆ ಗಾಡಿಗಳೇ ಆಚೆಗೆ ಬಿಡ್ತಾ ಇಲ್ಲ, ಫುಲ್ಲು ತ್ಯಾವ ಅನ್ಕೊಂಬಿಟ್ರಿ. ಯಾಕೆಂದರೆ ನಿನ್ನೆ ಸಿಕ್ಕಾಪಟ್ಟೆ ಮಳೆ ಬಂತು, ಈಗಲೂ ಮಳೆ ಬರೋ ಥರ ಇದೆ. ನೋಡಬೇಕು ಮುಂದೆ ಏನು ಮಾಡ್ತತೆ ಏನು ಕತೆ ಅಂತ. ಗುರು ನೋಡಿ ಹಂಗೆ ಅಂದ್ಕೊಂಡಿದ್ದ ತಕ್ಷಣ ಮಳೆ ಬೇರೆ ಬಂತ. ಮಳೆ ಬಂದಿದ್ದಕ್ಕೆ ಗಾಡಿ ಎಳ್ಕೊಂಬಿಟ್ಟು ಸೀದಾ ಕೆರೆ ಒಳಗೆ ಹೋಗ್ಬಿಟ್ಟೈತೆ ಟೈಲರು. ಈಗ ಒಂದು JCBಲಿ ಬಕೆಟಲ್ಲಿ ಹಿಡ್ದು ನಿಲ್ಸವ್ರೆ, ಮಣ್ಣು ಖಾಲಿ ಮಾಡಬೇಕು. ಇನ್ನೂ ಒಂದು JCB ಬರಬೇಕು ಗುರು, ಒಂದು JCBಲಂತೂ ಆಗೋದೇ ಇಲ್ಲ. ನೋಡಿ ಯಾವ ಥರ ಆಗಿದೆ ಟೈಲರು ಅಂತ. ಒಂದು ಸೈಡ್ ಚಕ್ರ ಫುಲ್ ಈಗ ಬಕೆಟ್ ತೆಗೆದ್ರೆ ಫುಲ್ ದಬಾಕೊಂಬಿಡುತ್ತೆ ಈಗ ಗುರು. ಹಂಗೆ ಹಿಂಗೆ ನಿಧಾನಕ್ಕೆ ಬಿಡ್ತಾವ್ರೆ. ಕೆರೆ ಮಾತ್ರ ಚೆನ್ನಾಗಿ ಆಳ ಐತೆ. ನೋಡ್ರಿ ಯಾವ ಥರ ಎದ್ದೊಣತ್ತೆ ಬಿಟ್ರೆ ಅಂತ. ಈಗ ಇನ್ನೊಂದು JCB ತರೋಕೆ ಅಂತ ಹೋಗೋರೆ, ಅದು ತರೋಳೊಳಗೆ ಏನು ಮಾಡ್ತಾರೆ ಏನು ಕತೆ ಅಂತ ಗೊತ್ತಿಲ್ಲ. ನೋಡಿ ಟೈಲರ್ ಯಾವ ಥರ ದಬಾಕೊಳೋದು ನೋಡ್ರಿ, ಅಲ್ಲಿ ಯಾವ ಥರ ಇದೆ ಅಂತ ಐತೆ ಅಂದರೆ. ಈಗ ಇನ್ನೊಂದು JCB ಬರ್ಬೇಕು, ಅದಕ್ಕೆ ಇನ್ನೊಂದು JCB ತರೋಕ್ಕೆ ಅಂತ ಹೋಗೋರೆ. ಈಗ ಅದು ಬಂದಿದ ತಕ್ಷಣ ಟೈಲರ್ ಮ್ಯಾಕ್ ಕೇಳ್ಕೊಬೇಕು. ಕೊನೆಗೂ ಇನ್ನೊಂದು JCB, ಕೆರೆ ಒಳಗೆ 7 JCB ಅವೆ ಗುರು. ಕೊನೆಗೆ ಒಂದು JCB ಮಾತ್ರ ಬಂದೈತೆ. ಆ ಟ್ಯಾಕ್ರಿ ಯಾವ ಕಡೆಗೆ ಬಂದಿತ್ತು ಅವ್ರ ಸೈಡ್ ಮಾತ್ರ JCB ಬಂದೈತೆ, ಇನ್ನೊಂದು ಕಡೆದು ಬಂದೇ ಇಲ್ಲ. ಗುರು ಹಿಂದ್ಗಡೆ ಬಾಂಡ್ಲಿಲಿ ಟೈಲರ್ ಎಳೆದ್ರೆ ಮುಂದ್ಗಡೆ ಇಂಜಿನ್ ಹೋಗ್ತಾಯಿತ್ತು. ಹಂಗೆ ಎಲ್ಲರೂ ಕೈಲಿ ಹಾಕ್ಕೊಂಬಿಟ್ಟು ಒಂದೊಂದು ಕೈಲೇ ಸೇರಿ ಎಳಿತಾ ಇದೀವಿ ನೋಡಿ. ಹಂಗೆ ಎಳೆದ್ರು ಟೈಲರ್ ಮಾತ್ರ ದಬಾಕಂತಾನೆ ಐತಿ. ಇನ್ನೊಂದು JCB ಮಾತ್ರ ಬರಲೇ ಇಲ್ಲ ಎಷ್ಟೊತ್ತಾದ್ರೂ. ಕೊನೆಗೂ ಹಂಗ ಹಂಗ ಮಾಡಿ ಟೈಲರ್ ಮಾತ್ರ ದಬಾಕಂದು ಹಂಗೆ ನಿಲ್ಸಿದೀವಿ ಈಗ. ನೋಡಿ ಈಗ ಟೈಲರ್ ಹಾಕಂತವ್ರೆ. 2 JCBನೂ ಬಂದು ಇವಾಗ 2 JCBಲು ಟೈಲರ್ನ ಎಳ್ಕೊಬೇಕು. ಫಸ್ಟು ಮಣ್ಣು ಖಾಲಿ ಮಾಡಬೇಕು ಅದರಲ್ಲಿರೋವಂಥದ್ದು, ಇಲ್ಲಾಂದರೆ ಟೈಲರ್ ಸಮೇತ ಇಂಜಿನ್ನು ಎಳ್ಕೊಂಡು ಹೊರ್ಟೋಗುತ್ತೆ. ಈಗ ಒಂದು ಬಾಂಡ್ಲಿಲಿ ಟೈಲರ್ ಇಟ್ಕೊಂಬಿಟ್ಟು ಮತ್ತೆ ಇನ್ನೊಂದು JCB ಬಾಂಡ್ಲಿಲಿ ಮಣ್ಣೆಲ್ಲ ತೆಗಿತಾರೆ. ಈಗ ಮಣ್ಣೆಲ್ಲ ತೆಗೆದ್ಬಿಟ್ಟು ಟೈಲರ್ ತೆಗಿಬೇಕು ಇವತ್ತ. ಮಳೆ ಬೇರೆ ಬರೋಂಗಾಗೈತೆ ಮತ್ತೆ.
ಇಲ್ಲ ಇದು ಎಳ್ಕೊಳತ್ತಿ.
ಇಲ್ಲೇ ಬರೋ ಇತ್ತು.
ನೀರ್ ಕುಡಿಯಕ್ ಹೋಯ್ತಂತೆ.
ಎಡಿಟ್ ಮಾಡೋಣ, ವಿಡಿಯೋ ಮಾಡೋಣ, ಕಳಿಸ್ಲಾ, ರೀಲ್ಸ್ ಮಾಡೋಣ.
ಏಯ್, ನೀನ್ ರೀಲ್ಸ್ ಮನೆಗೆ ಆಯೋಗ ಟ್ಯಾಕ್ರಿ ಹಾಕೋತ ಇರೋದು, ನೀರ್ ಕುಡಿಯಕ್ ಹೋಯ್ತಂತೆ ಅವ್ನಿಗೆ ಕೇಳಲ್ಲಿ. ಬಾಯ ಹರಿತಂತೆ, ನೀರ್ ಕುಡಿಯಕ್ ಹೋಯ್ತಂತೆ.
ಟ್ರೈಲರ್ಗೇನು ಟ್ಯಾಕ್ಟ್ರಿಗಲ್ಲು.
ನೀನ್ ಹಂಗೆ ಒಟ್ಟೂರ್ ತೋತ್ಕೊಳ್ಳಿ, ಅವ್ನು ನಮ್ಮ ಮುಂದ್ ನಿಂತ್ಕಣಕ್ಕೆ ನಂಗೆ ಬೇಜಾರಾಗೋತು.
ಎಲ್ಲಿ?
ಅಲ್ಲಿ ಉಣ್ಕೊಂಡಾಗ ಫುಟ್ಬಾಲ್ ಆಡಾಕ್ತಾರೆ.
ಇಂಜಿನ್ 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 ಹೋಗುತ್ತೆ. ಬಸಣ ಹಿಂಗ.
ಇನ್ ಯಾವ ಬರಲ್ಲ ಬಿಡ್ರಿ, ನಡ್ರಿ ಮಂದಿಗೆ ಇವತ್ತಿನ ಇಷ್ಟೇ ಊಟ.
ಗುರು, ಅಲ್ಲಿಂದ ಟೈಲರ್ ಬಿದ್ದೋಯ್ತು ಟ್ಯಾಕ್ರಿ ಎಲ್ಲ ಎತ್ಕೊಂಡ್ಬಿಟ್ಟು ಸೀದಾ ಬಂದು ನೋಡಿ ಇಲ್ಲಿ ಲೋಡ್ ಗಾಡಿಗಳು ಬಟನ್ ಇಲ್ಲ, ಪವರ್ ಟ್ರಕ್ಕಲ್ಲಿ ಹತ್ತುತ್ತಾನೆ ಇಲ್ಲ. ಇದಕ್ಕೆಲ್ಲ ಕಾರಣ ನೋಡಿ ಯಾವ ಥರ ಮಳೆ. ಕೆರೆಗೋಡಲ್ಲಂತೂ ಯಾವುದೇ ಕಾರಣಕ್ಕೂ ಮಳೆ ಬಂದಾಗ ಯಾರೂ ಗಾಡಿ ತಗೊಂಡು ಹೋಗ್ಬಿಡ್ರಿ, ಒಳಕ್ಕೆ ಬರೋಲ್ಲ. ಇದಕ್ಕೆಲ್ಲ ಕಾರಣ ಇವನೇ, ನೋಡ್ಕೊಳ್ಳಿ ಇವನೇ. ಕೊನೆಗೂ ಇಲ್ಲೂ ಸಹ ಎಳ್ಕೊಂಬಿಟ್ಟು ಸೀದಾ ಪಕ್ಕದಲ್ಲೊಂದು ಲೈಟ್ ಕಂಬ ಐತೆ, ಅದಕ್ಕೆ ಬೇರೆ ಹೋಗಿ ಹೊಡೆದಿತ್ತು ಟ್ಯಾಕ್ರಿ ಒಂದು. ಸದ್ಯ ಲೈಟ್ ಕಂಬ ಏನು ಮುರ್ಕೊಂಡಿಲ್ಲ, ಹಂಗಾಗಿ ಬಚಾವ್ ಅಷ್ಟೇ. ಇಲ್ಲ ಅಂದಿದ್ರೆ ದಾರಿ ಉದ್ದಕ್ಕೂ ಬಿದ್ದೋಗಿರೋವು. ಇವು ಟ್ಯಾಕ್ರಿಗಳೆಲ್ಲ ಇಲ್ಲೇ ಬಿಟ್ಬಿಟ್ಟು, JCB ಸಹ ಇಲ್ಲೇ ಬಿಟ್ಬಿಟ್ಟು ಹೋಗ್ಬೇಕಾಗಿತ್ತು. ಆ ಥರ ಪರಿಸ್ಥಿತಿ ಆಗಿತ್ತು. ಒಂದಲ್ಲ ಎರಡಲ್ಲ ಗುರು, ಒಂದು 60ರಿಂದ 70 ಟ್ಯಾಕ್ರಿ, ಒಂದು 7 JCB ಇದ್ರೊಳಗಿರೋದೀಗ. ಕೊನೆಗೂ ಎಲ್ಲ ಟ್ಯಾಕ್ರಿಗಳು ಹೋಗ್ತಾವೆ ಈಗ. ಇಲ್ಲೆಲ್ಲ ಕೆರೆದು ಜಾಡೆಲ್ಲ ಮಾಡಿದ್ರು ಮತ್ತೆ JCBಲಿ. ಈಗೆಲ್ಲ ಗಾಡಿಗಳೆಲ್ಲ ಸಲೀಸಾಗಿ ಹತ್ತೋಗ್ತೈತೆ. ನಮ್ಗೇನಪ್ಪ ಅಂದರೆ ಟೈಲರ್ ಮುಚ್ಚಾಕೊಂಡಿತ್ತಲ್ಲ, ಅಲ್ಲೇ ಭಯ. ಅದಾದಮೇಲೆ ನೋಡಿ ಮತ್ತೆ ಮಳೆ ಬಂತು ನೋಡಿ, ಈಗಲೂ ಮಳೆ ಬರ್ತಾನೆ ಐತೆ. ಈ MF ಗಾಡಿಲಂತೂ ಬಟನ್ನೇ ಇಲ್ಲ. ಈಗ ಯಾವ ಥರ ಆಡುತ್ತೆ ನೋಡಿ ಹಂಗೇನೆ.
ಗುರು. ಕೊನೆಗೂ DI ಗಾಡಿ MF ಹತ್ತಲೇ ಇಲ್ಲ ಗುರು. ಕೊನೆಗೂ JCBಲಿ ತಳಿಸ್ಕೊಂಡೆ ಹತ್ತಿದ್ದು ಅದನ್ನು. ಯಾಕಪ್ಪ ಅಂದರೆ ಯಾವುದ್ರಲ್ಲೂ ಈಗ ಆಲ್ಮೋಸ್ಟ್ ಆಲ್ ಬಟನ್ಗಳಿಲ್ಲ ಜಾಸ್ತಿ ಟ್ಯಾಕ್ಟ್ರಿಗಳಲ್ಲಿ, ಅದರಿಂದ ಹತ್ತುತ್ತಾ ಇಲ್ಲ. ನೋಡಿ, JCBಲಿ ನೂಕೊಂಡು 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 ಹತ್ತುತ್ತೈತೆ. ಅದಕ್ಕೆ ಅಂತಲೇ ಒಂದು JCB ಹಂಗೋ ಪುಣ್ಯಾತ್ಮ ಎಲ್ಲ ಗಾಡಿಗಳು ತಳ್ಕೊಡೋ ತನಕ ಲಾಸ್ಟ್ ಗನ ಇದ್ದ ಗುರು. ಇನ್ನು ಸ್ವಲ್ಪ JCBಗಳೆಲ್ಲ ಹೊರ್ಟೋಗ್ಬಿಟ್ಟು ಆಲ್ರೆಡಿ. ಇದೊಂದು ಮಾತ್ರ ಫುಲ್ಲು ಗಾಡಿಗಳೆಲ್ಲ ಟ್ಯಾಕ್ಟ್ರಿ ಆಚೆಗೆ ಹೋಗೋ ತನಕನೂ ಇತ್ತು.
ನಾನು ದಬಾಕ್ತೀನಿ ಅಂತ ಹೋದ, ಕೊನೆಗೂ ನೂಕಿಸ್ಕೊಂಡ ಅವನು.
ಇನ್ನೊಂದು ಏನಪ್ಪ ಆಗ್ಬಿಟ್ಟೈತೆ ಅಂದರೆ, JCB ಓನರ್ದು ಒಂದು ಟ್ಯಾಕ್ಟ್ರಿ ಇರ್ತಲ್ಲ, ಟ್ಯಾಕ್ಟ್ರಿದು ಸ್ಟಾರ್ಟ್ ಆಗ್ತಿಲ್ಲ, ಬ್ಯಾಟ್ರಿ ಡೌನ್ ಆಗ್ಬಿಟ್ಟೈತೆ.
ಇಂಥ ಜಾಗದಲ್ಲಿ ಹತ್ತದದು.
ಅದು ಬೇರೆ ಪಾಪ ಅವರು JCBವ್ರಿಗೆ.
ಯಾರು?
ಕೊನೆಗೂ ನೋಡಿ ಯಾವ ಥರ ಇನ್ನೂ ಸಹ ಹತ್ತಕ್ಕಾಗಲೇ ಇಲ್ಲ. JCBನೇ ನೂಕೊಂಡು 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 ಹೋಗಬೇಕು. ಇವರು ಒಂದು ನಮ್ಮ ಓನರೇ, ನಾನು ಹೋಗ್ತೀನಲ್ಲ ಟ್ಯಾಕ್ಟ್ರಿ ಅದ್ರ ಓನರು, ಅವ್ರು ಸ್ವಲ್ಪ ಏನೋ ಹೇಳಿದ್ರು, DI ಗಾಡಿ ಇಂಥ ಜಾಗದಲ್ಲೇ ಬೇಗ ಹತ್ತು ಹೊರ್ಟೋಗ್ಬಿಡ್ತವೆ ಅಂತ.
ಹೊರ್ಟ್ಬಿಟ್ಟ ಕಡೆ, ಹೊರ್ಟ್ಬಿಟ್ಟ ಕಡೆ.
ಗಾಡಿಗಳು ಮಾತ್ರ ಹತ್ತಲೇ ಇಲ್ಲ. ಸೀದಾ ಅಲ್ಲಿಂದ ಮನೆಗೆ ಬಂದು ಅವ್ರ ಟ್ಯಾಕ್ಟ್ರಿದು ಸ್ವಲ್ಪ ವೀಲ್ ಸ್ವಲ್ಪ ಅಗಲ ಬರೋ ಥರ ಹಾಕ್ಬೇಕಾಗಿತ್ತು, ಅದಕ್ಕೆ ವೀಲೆಲ್ಲ ಬಿಚ್ಚಿ ಹಾಕ್ಬಿಟ್ಟು ಸೀದಾ ಟ್ಯಾಕ್ಟ್ರಿ ಎತ್ಕೊಂಬಿಟ್ಟು ಸೀದಾ ಮನೆ ಕಡೆ ಹೋದೆ. ಇಷ್ಟೇ ವಿಡಿಯೋ, ನೆಕ್ಸ್ಟ್ ವಿಡಿಯೋ ಸಿಕ್.